ಏನ ಎತ್ತಮ್ಮ ಒಂದು ಮಾತಂದ್ರೆ ಇನ್ಯಾವಳನ್ನು ಬಂದು ಅಂತಾಳ? ಅಮ್ಮ ಒಂದು ಮಾತನ್ಬಿಟ್ರೆ ಅದೊಂದು ದೊಡ್ಡ ವಿಷಯ. ನೋಡ್ ಕಲೀರಿ ಇನ್ನೂ ಒಂದು 10 ಜನನ. ಅಲ್ಲಿ ನಾನು ಹೇಳೋದು, ಎಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿದ್ದೀರಾ ಅಂತಂದ್ರೆ ನಾಚಿಕೆ ಆಗಲ್ವಾ ನಿಮಗೆ? ವ್ಯೂಸ್ಗೋಸ್ಕರ ನಮ್ಮ ಅಪ್ರಾಣ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ, ಬೇಕಾಗಿಲ್ಲ ನನ್ನ ವ್ಯೂಸು. ಈ ಸಮಾಜಕ್ಕೆ ಎಂಥ ಸಂದೇಶ ಕೊಡ್ತಿದ್ದಾರೆ ಒಳ್ಳೆ ವ್ಯೂಸ್ ಬರೋ ಅಂಥ ಚಾನಲ್ಗಳು ಅಂತ ನಾನು ಹೇಳ್ತಾ ಇರೋದಿಲ್ಲಿ. ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ ಎಲ್ರಿಗೂ. ಕಮ್ಯುನಿಟಿ ಪೋಸ್ಟ್ ನೋಡಿರ್ತೀರಾ ಅಥವಾ ತಮ್ನೇಲ್ ನೋಡಿರ್ತೀರಾ. ನಾನು ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡಬಾರ್ದು ಅಂತೇಳಿ ನಾನು ಸುಮ್ಮನೆ ಇದ್ದೆ. ನಮ್ಗೆ ಯಾಕೆ ಬೇಕು, ನಾವು ಯಾಕೆ ಇದೆಲ್ಲ ಮಾತಾಡಬೇಕು, ಏನೋ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ, ಯಾಕೆ ಇದ್ರ ಬಗ್ಗೆ ಎಲ್ಲ ಮಾತಾಡಬೇಕು, ನಮ್ಗೆ ಯಾಕಪ್ಪ? ಸೊ ಯೂಶ್ವಲಿ ತುಂಬ ಇರುತ್ತಲ್ವ ನಮ್ಮ ಜನಕ್ಕೆ, ಯಾರು ಹಿಂಗಾದ್ರೂ ಹಾಳಾಗೋಗ್ಲಿ, ಯಾವ್ದು ಹಿಂಗಾದ್ರೂ ಬಿದ್ದಿರಲಿ, ನಮ್ಗೆ ಯಾಕೆ, ನಮಗೇನು, ನಮ್ಮ ದಾರಿ ನಾವು ನೋಡ್ಕೊಳ್ಳೋಣ ಅಂತೇಳಿ. ನನಗೆ ಯಾಕೋ ಕೆಲವೊಂದು ವಿಷಯಗಳ ಬಗ್ಗೆ ಧ್ವನಿ ಎತ್ತಬೇಕು, ನಾವು ಮಾತಾಡಬೇಕು, ವಾಯ್ಸ್ ರೈಸ್ ಮಾಡಲೇಬೇಕು. ಇಲ್ಲಾಂದ್ರೆ ಏನು ಗೊತ್ತಾ, ತುಂಬ ಇದ್ದಿದ್ದು ಹಾಳಾಗೋಗ್ಬಿಡುತ್ತೆ. ನಾನು ಕೆಲವೊಂದು ವರ್ಡ್ಸ್ ಯೂಸ್ ಮಾಡೋದು ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಬಟ್ ನಾನು ಹೇಳಲೇಬೇಕಾದಂಥ ವಿಷಯ ಇದು. ಇಲ್ಲ ಅಂದರೆ ಎಷ್ಟೋ ಜನ ಹೆಣ್ಮಕ್ಳು ಇನ್ನೂ ಒಂದಷ್ಟು ಜನ ದುಡ್ಡನ್ನು ಕಳ್ಕೊತಾರೆ, ಅವ್ರ ಚಾನಲನ್ನು ಕಳ್ಕೊತಾರೆ, ಅಥವಾ ಇದ್ದಿದ್ದು ಹೋಗ್ತಾ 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 ಯೂಟ್ಯೂಬಲ್ಲಿ ತುಂಬಾ ನೆಗೆಟಿವಿಟಿ ಅನ್ನೋದೇ ಬಂದು ತುಂಬಿಕೊಳ್ಳುತ್ತೆ. ಯಾರು ಕೂಡ ಈ ಕಡೆ ತಿರುಗು ಕೂಡ ನೋಡಲ್ಲ, ನೋಡೋರೆಲ್ಲ ನೆಗೆಟಿವಿಟಿನೇ ತೊಗೊಳ್ತಾರೆ ವಿನಃ ಪಾಸಿಟಿವಿಟಿ ತೊಗೊಳ್ಳೋರು ಅಥವಾ ಪಾಸಿಟಿವ್ ವೀಡಿಯೋಗಳನ್ನ ಮಾಡೋರಿಗೆ ಬೆಲೆ ಅನ್ನೋದೇ ಇರಲ್ಲ ಅನಿಸುತ್ತೆ. ಆ್ಯಕ್ಚುಲಾಗಿ ನಾನು ವಿಡಿಯೋ ಆಲ್ರೆಡಿ ಶೂಟ್ ಮಾಡಿಟ್ಟಿದ್ದೀನಿ. ಯಾವ ಒಂದು ವಿಡಿಯೋನ ಶೂಟ್ ಮಾಡಿದ್ದೀನಿ ಅಂತಂದರೆ ಎಡಿಟಿಂಗ್ ಮಾಡೋದೊಂದು ಪೆಂಡಿಂಗ್ ಇತ್ತು. ಸೊ ನೆಕ್ಸ್ಟ್ ವಿಡಿಯೋ ಅದು ಬರಬೇಕಿತ್ತು. ಅಂದರೆ ಲೈಕ್ ಈಗ ಬೈಪೋಲಾರ್ ಡಿಸಾರ್ಡರ್ ಅಥವಾ ಒಂದು ಮಾನಸಿಕ ಕಾಯಿಲೆ ಇರುವಂಥವರು, ಈಗ ನಾನು ಹಿಂಗೆ ನನ್ನನ್ನು ನಾನು ಗೆದ್ದೆ ಅಂಥೇಳಿ ವಿಡಿಯೋ ಹಾಕಿದ್ರೆ ಇನ್ನೊಂದಷ್ಟು ಜನ ಈ ಡಿಪ್ರೆಷನ್ನಲ್ಲಿರೋ ಹೆಣ್ಮಕ್ಳು ನಾನು ಕಮೆಂಟ್ ಮಾಡಿ ಮಾಡಿ ಇತ್ತೀಚೆಗೆ ಜಾಸ್ತಿ ಬರ್ತಿದೆ ಕಮೆಂಟ್ಸ್. ಸೊ ಅವ್ರಿಗೆ ಒಂದು ಮೋಟಿವ್ ಆಗ್ಬೋದು, ಅಕ್ಕ ನಂಗೆ ಸತ್ತೋಗೋಣ ಅಂತೆಲ್ಲ ಅನಿಸುತ್ತೆ ಅಂತೆಲ್ಲ ಹೇಳಿ ಕಮೆಂಟ್ ಮಾಡ್ತಿರ್ತಾರೆ. ಸೊ ಅವ್ರಿಗೊಂದು ಮೋಟಿವೇಶನ್ ಸಿಕ್ಕಲಿ ಅಂತೇಳಿ ನಾನು ವಿಡಿಯೋ ಮಾಡ್ತೀನಿ. ಸೊ ನನ್ನ ವಿಡಿಯೋ ನೋಡೋಂಥ ಒಂದಷ್ಟು ಜನ ಹೆಣ್ಮಕ್ಳಿಗೆ ಮೋಟಿವೇಶನ್ ಅನ್ನೋದು ಸಿಗುತ್ತೆ, ಅಥವಾ ಒಂದೊಳ್ಳೆ ಮನೆ ಮದ್ದಿನ ವಿಡಿಯೋ ಹಾಕಿರ್ತೀನಿ. ಸೊ ಕೆಲವರು ಇತ್ತೀಚೆಗೆ ಯೂಟ್ಯೂಬಲ್ಲಿ ನಾನು ಹೇಳೋದು, ಎಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿದ್ದೀರಾ ಅಂತಂದರೆ ನಾಚಿಕೆ ಆಗಲ್ವಾ ನಿಮಗೆ? ಅವಶ್ಯಕತೆ ಇರುತ್ತಾ? ಎಸ್, ನಾವು ವ್ಲಾಗ್ ಮಾಡ್ತೀವಿ, ನಮಗೆ ನೀವೆಲ್ಲ ಫ್ಯಾಮಿಲಿ ಇದ್ದಂಗೆ ನಾವೆಲ್ಲದನ್ನು ಶೇರ್ ಮಾಡ್ತೀವಿ ಅಂತ ಅನ್ಬೋದು. ಮಾಡಿ, ಅದಕ್ಕೂ ಒಂದು ಇತಿಮಿತಿ ಅನ್ನೋದು ಇರಬೇಕು. ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತೆ ಗೊತ್ತಾ, ಭಾವನೆಗಳಿಗೆ ಬೆಲೆ ಇಲ್ಲದೆ ಇರೋ ಥರ ಆಗುತ್ತೆ. ಸೊ ಫೀಲಿಂಗ್ಸ್ ಅನ್ನೋದಕ್ಕೆ ಬೆಲೆನೇ ಇಲ್ಲ, ಆ ಥರ ಆಗ್ಬಿಡುತ್ತೆ ಎಲ್ಲ ಕೂಡ. ಇವಾಗಲೇ ನೋಡ್ತೀವಿ, ಎಲ್ಲಾದರೂ ಆಕ್ಸಿಡೆಂಟ್ ಏನಾದರೂ ಆದರೆ ಜಸ್ಟ್ ಮೊದಲು ಫೋಟೋ ತೆಗಿತಾರೆ, ವೀಡಿಯೋಸ್ ಮಾಡ್ಕೊಂಡು ನಿಂತಿರ್ತಾರೆ ವಿನಃ ಆ ಪೇಷಂಟನ್ನು ಆಸ್ಪತ್ರೆಗೆ ತೊಗೊಂಡೋಗಿ ಸೇರಿಸ್ಬೇಕು ಅಂತ ಬರೋದು ಕೆಲವೇ ಕೆಲವು ಜನರ ಒಂದು ತಲೆಯಲ್ಲಿ. ಸೊ ಹಂಗಾಗಿದೆ ಜನ. ಮಾತೆತ್ತಿದ್ರೆ ಮೊಬೈಲು ಶೂಟ್ ಮಾಡೋದು, ಎಲ್ಲ ಶೂಟ್ ಮಾಡಬೇಕು, ಎಲ್ಲ ಶೂಟ್ ಮಾಡಬೇಕು. ಸೊ ಏನಕ್ಕೆ ದುಡ್ಡು ಬೇಕು? ಹೌದು, ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತೀವಿ, ನಮ್ಗೆ ದುಡ್ಡು ಬೇಕು, ಹಣ ಬೇಕು. ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿದ್ರೆ ದುಡ್ಡು ಬರುತ್ತೆ. ಮಾಡಿ ಪಾಸಿಟಿವ್ ಆಗಿರೋವಂಥ ವಿಡಿಯೋಗಳನ್ನು.
ಎಷ್ಟೋ ಜನ ಹೆಣ್ಮಕ್ಳಿಗೆ ಮೋಟಿವೇಶನ್ ಸಿಗೋ ಥರ ವೀಡಿಯೋಗಳನ್ನ ಮಾಡಿ. ಮನೆ ಕೆಲಸಗಳನ್ನ ಯಾವ ಥರ ನಾವು ಕ್ಲೀನಾಗಿ ಮಾಡ್ಕೋತೀವಿ. ನನಗೆ ಒಂದಿಬ್ಬರು ಕೇಳಿದ್ದಾರೆ, ನನ್ನ ಫ್ರೆಂಡ್ ಒಬ್ಬರು ಕೇಳಿದ್ರು, ಮತ್ತು ಇನ್ನೊಬ್ಬರು ಕೇಳಿದ್ರು, ಅವರು ಯೂಟ್ಯೂಬರೇ, ನಿಮ್ಗೆ ಗೊತ್ತಾ ಇವರು ಚೆನ್ನಾಗಿ ವೀಡಿಯೋಸ್ನ ಮಾಡ್ತಾ ಇದ್ದಾರೆ ಅಂತೇಳಿ. ತಪ್ಪಿಲ್ಲ, ಅವ್ರ ಚಾನಲ್ ಚೆನ್ನಾಗಿದೆ, ಚೆನ್ನಾಗಿರೋದನ್ನು ಚೆನ್ನಾಗಿದೆ ಅಂತ ಹೇಳಬೇಕು. ವಿಶಿ ವ್ಲಾಗ್ಸ್ ಆಗಿರ್ಬೋದು, ಮತ್ತು ಸುಜೀಸ್ ಲೈಫ್ ಸ್ಟೈಲ್ ಅಂತೇಳಿ. ಸೊ ನಮ್ಮ ಮನೆಗೆ ಬಟ್ಟೆ ತೊಗೊಳಕ್ಕೆ ಬಂದಾಗ ಕೆಲವರು ಕೂಡ ನಾನು ಯೂಟ್ಯೂಬರ್ ಅಂತೇಳಿ ಗೊತ್ತು ಅವರಿಗೆ. ಸೊ ಅವರು ಕೂಡ ಸುಜೀಸ್ ಲೈಫ್ ಸ್ಟೈಲ್, ಸೊ ಅವರು ಸಿಸ್ಟರ್ ಅವ್ರ ಚಾನಲ್ ಚೆನ್ನಾಗಿದೆ ಅಂತೇಳಿ ಮಾತಾಡಿದ್ದಾರೆ. ಸೊ ಹೇಳಿದರು ನನ್ನ ಹತ್ರ ಚೆನ್ನಾಗಿದೆ ಅವರು ವಿಡಿಯೋ ನೋಡಿದ್ರೆ ಏನೋ ಪಾಸಿಟಿವಿಟಿ, ಕುಕ್ಕಿಂಗು ಮತ್ತು ವಿಶಿ ವ್ಲಾಗ್ಸ್ ಇವಾಗ ಬಂದಿರೋದು ಎಷ್ಟು ಚೆನ್ನಾಗಿ ಹೋಗ್ತಿದೆ ಅವ್ರ ವಿಡಿಯೋ, ತುಂಬ ಒಂಥರ ಪ್ರೊಫೆಷ್ನಲಾಗಿ ಮಾಡ್ತಾಯಿದ್ದಾರೆ ಅವರು. ತೀರಾ ವೈಯಕ್ತಿಕ ವಿಷಯಗಳನ್ನು ತುಂಬಾ ಇದ್ರ ಕುಕ್ಕಿಂಗು ವೀಡಿಯೋಸ್ ಆಗಿರ್ಬೋದು ಎಲ್ಲ ಚೆನ್ನಾಗಿದೆ ಅಂತೇಳಿ ನನ್ನನ್ನೇ ಸುಮಾರು ಜನ ಕೇಳಿದ್ದಾರೆ. ಖುಷಿ ಆ ಥರ ಚಾನಲ್ಸ್ನ ನೋಡಿದ್ರೆ. ಅದನ್ನು ಬಿಟ್ಟು ಎಷ್ಟು ನೆಗೆಟಿವ್ ಆಗಿರೋ ವಿಡಿಯೋಗಳ ಅವಶ್ಯಕತೆ ಇರೋದಿಲ್ಲ, ಅದನ್ನೆಲ್ಲ ಶೂಟ್ ಮಾಡೋ ಅಂಥ ಅವಶ್ಯಕತೆ ಇರಲ್ಲ. ನೀವೇನೋ ಹಾಕಿ ಬಿಟ್ಬಿಡ್ತೀರಾ ಸೋಷಿಯಲ್ ಮೀಡಿಯಾ. ಸೊ ಫ್ಯಾಮಿಲಿ, ನಮಗೆಲ್ಲ ನೀವು ಫ್ಯಾಮಿಲಿ, ನಿಮ್ಗೇನು ವ್ಯೂಸ್ ಬೇಕು, ನಿಮ್ಗೆ ದುಡ್ಡು ಬೇಕು. ಆ ವಿಡಿಯೋ ನೋಡೋಂಥವ್ರ ಕತೆ ಏನಾಗುತ್ತೆ ಅದು ನಿಮ್ಗೆ ಬೇಕಾಗಿಲ್ಲ. ಆಮೇಲೆ ಜನಕ್ಕೂ ಕೂಡ ನಾಚಿಕೆ ಆಗಬೇಕು ಅಂತ ಹೇಳ್ತೀನಿ. ಕೆಲವೊಂದು ವಿಷಯಗಳಿಗೆ ನೀವು ಮೂಢರಾಗಿ ಬಿಲೀವ್ ಮಾಡ್ತಿರ್ತೀರ ಕೆಲವು ಯೂಟ್ಯೂಬರ್ಸ್ನ. ವಿಡಿಯೋಸ್ ಕೊನೆ ತನಕ ನೋಡಿದ್ರೆ ಮಾತ್ರ ನಾನು ಯಾಕೆ ಇವತ್ತು ಇಷ್ಟು ಸಿಟ್ಟಿನಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ಸೊ ಅದ್ರ ಮೇಲೆ ನಾನು ತಪ್ಪಿದೆ ಅಂದರೆ, ಈ ತಪ್ಪಿದೆ ಅಕ್ಕ ನೀವು ಮಾತಾಡಿದ್ದು ಅಂತ ಹೇಳಿ ನಾನು ಒಪ್ಕೊತೀನಿ. ತಪ್ಪಿದ್ರೆ ತಿದ್ಕೊಳ್ಳೋದಕ್ಕೆ ನಾನು ಯಾವತ್ತಿದ್ರೂ ರೆಡಿನೇ. ಹೆಂಗೆ ಅಂದರೆ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ತುಂಬ ನೆಗೆಟಿವ್ ಆಗಿರೋಂಥ ವಿಡಿಯೋಗಳನ್ನ ಶೂಟ್ ಮಾಡಿ ಹಾಕಿರ್ತಾರೆ. ಅವ್ರಿಗೇನು ದುಡ್ಡು ಬೇಕು, ಮಾತಿಗೊಂದು ಡೈಲಾಗ್ ಹಾಕ್ಬಿಡೋದು, ನೀವೆಲ್ಲ ನಮ್ಮ ಫ್ಯಾಮಿಲಿ ಅಂತ ಹೇಳಿ. ಅದನ್ನ ನೋಡೋರಿಗೆ ಎಷ್ಟು ನೆಗೆಟಿವಿಟಿ ಸ್ಪ್ರೆಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಮೊನ್ನೆ ನನ್ನ ತಂಗಿ, ಸೊ ಇದು ಪರ್ಸ್ನಲ್ ಆದರೂ ಕೂಡ ಹೇಳ್ತೀನಿ, ಏನೋ ನಮ್ಮ ಅಮ್ಮನ ಜೊತೆ ಮಾತಾಡ್ತಾ ಸ್ವಲ್ಪ ಕ್ಲಾಶ್ ಆಗುತ್ತೆ, ಏನೋ ಮಾತು ಬರುತ್ತೆ, ನಾನು ನಿಂಗೆ ಯಾವತ್ತೂ ಇನ್ನು ಫೋನ್ ಮಾಡಲ್ಲ ಅಂತಂತಾಳೆ ನನ್ನ ತಂಗಿ ನಮ್ಮ ಅಮ್ಮನಿಗೆ. ಹಂಗನ್ಬಿಟ್ಟು ಕಾಲ್ ಕಟ್ ಮಾಡ್ತಾಳೆ. ಸೊ ಮತ್ತೆ ಆಮೇಲೆ ಅವಳು ಬೇಜಾರು ಮಾಡ್ಕೊತಾಳೇನೋ ನಾನು ಇದನ್ನ ಇಲ್ಲಿ ಹೇಳಿದ್ರೆ, ಬಟ್ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಬಿಂದು. ಯಾಕೆ ಅಂದರೆ ಇದು ಗೊತ್ತಾಗಬೇಕು ಜನರಿಗೆ, ನನ್ನ ತಂಗಿ ಹೆಸರು ಬಿಂದು ಅಂತೇಳಿ, ನನ್ನ ಹೆಸರು ಇಂದು ಅಂತೇಳಿ. ಸೊ ನಾನು ಯಾವತ್ತೂ ಮಾತಾಡಲ್ಲ ಅಂತ ಕಟ್ ಮಾಡಿಬಿಟ್ಟೆ ಕಣೆ. ಆಮೇಲೆ ಅವಾಗ ಸುಮ್ಮನೆ ಅದೇ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಕಾಲ್ ಮಾಡಿದ್ಲು ಸಂಜೆ ಟೈಮಲ್ಲಿ. ಹೇಳಿದೆ, ಫಸ್ಟ್ ಅಮ್ಮನ ಹತ್ರ ಮಾತಾಡು ನೀನು. ಫಸ್ಟ್ ಕಾಲ್ ಮಾಡಿದ್ದಾಳೆ ನೆಕ್ಸ್ಟ್ ಡೇ ಬೆಳಗ್ಗೆ, ಏನೋ ಅವರೇಜಲ್ಲಿ ಮಾತಾಡಿದ್ದಾರೆ, ನಮ್ಮ ಅಮ್ಮಂಗೆ ಸಿಟ್ಟಿತ್ತಲ್ಲ, ಅವರೇಜಲ್ಲಿ ಮಾತಾಡಿದ್ದಾರೆ, ಇಟ್ಟಿದ್ದಾರೆ. ಮತ್ತೆ ಇನ್ನೊಂದು ಸತಿ ಕಾಲ್ ಮಾಡಿ ಮಾತಾಡುವಾಗ ನಾರ್ಮಲ್ ಆಗಿದ್ದಾರೆ ನಮ್ಮಮ್ಮ. ಏನ ಎತ್ತಮ್ಮ ಒಂದು ಮಾತಂದ್ರೆ ಇನ್ಯಾವಳನಲ್ಲಿ ಬಂದು ಅಂತಾಳ? ಅಮ್ಮ ಒಂದು ಮಾತನ್ಬಿಟ್ರೆ ಅದೊಂದು ದೊಡ್ಡ ವಿಷಯ. ನೋಡಿ ಕಲೀರಿ ಇನ್ನೂ ಒಂದು 10 ಜನನ. ಇವಾಗ ಉಗಿದ್ರು, ಇವಾಗ ಉಗಿದ್ರು, ಇವಾಗ ಬೈದ್ರು, ತಿರ್ಗಾ ನಮ್ಮ ಅಪ್ಪ ಅಮ್ಮ ಅಂತ ಹೋಗಿ ನೋಡ್ತೀವಿ. ಅದು ನಾವು ಕಲ್ತಿರೋ ಬುದ್ಧಿ, ಸಂಸ್ಕಾರ. ಇಂಥ ಒಳ್ಳೆ ವಿಡಿಯೋ ನನ್ನನ್ನು ಸಪೋರ್ಟ್, ನಾನು ವ್ಯೂಸ್ಗೋಸ್ಕರ ನಮ್ಮ ಅಪ್ರಾಣ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ, ಬೇಕಾಗಿಲ್ಲ ನನ್ನ ವ್ಯೂಸು. ಈ ಸಮಾಜಕ್ಕೆ ಎಂಥ ಸಂದೇಶ ಕೊಡ್ತಿದ್ದಾರೆ ಒಳ್ಳೆ ವ್ಯೂಸ್ ಬರೋ ಅಂಥ ಚಾನಲ್ಗಳು ಅಂತ ನಾನು ಹೇಳ್ತಾ ಇರೋದಿಲ್ಲಿ. ಸೊ ನಮಗೆ ಕಷ್ಟಪಟ್ಟು ಯಾವುದೋ ಒಂದು ಹಳೆ ಮೊಬೈಲ್ ಇಟ್ಕೊಂಡು ವಿಡಿಯೋಸ್ ಮಾಡೋರಿದ್ದಾರೆ ಹೆಣ್ಮಕ್ಳುಗಳು. ಸೊ ಸಪೋರ್ಟ್ ಮಾಡಲ್ಲ ನೀವು.
ನಿಮ್ಗೇನಿದ್ರು ತಳಕು ಬಳಕು ಬೇಕು. ಆರ್ಟಿಫಿಷಿಯಲ್ ಲೈಫನ್ನು ನೀವು ಇಷ್ಟಪಡ್ತಿದ್ದೀರಿ. ಅವರು ಹಂಗೆ ತೋರಿಸ್ತಾ ಇದ್ದಾರೆ. ಕ್ಯಾಮ್ರಾ ಮುಂದೆ ಬಂದು ಡ್ರಾಮಾ ಮಾಡ್ತಾರೆ ನಿಮ್ಮ ಹತ್ರ, ಒಳಗೊಂದು ಹೊರಗೊಂದು ಹಿಂಗಿದ್ದಾರೆ ಎಷ್ಟೋ ಜನ ಯೂಟ್ಯೂಬರ್ಸ್, ಗೊತ್ತಾ ನಿಮಗೆ? ನಾನೊಬ್ರು ನನ್ನ ಯೂಟ್ಯೂಬ್ ಸ್ನೇಹಿತರಿಗೆ ಹೇಳಿದ್ದೆ, ಯೂಟ್ಯೂಬಲ್ಲಿ ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ, ಹುಷಾರಾಗಿರ್ರಿ, ಎಲ್ಲರೂ ಒಂದೇ ಥರ ಇರಲ್ಲ ಅಂತಲೇ ಹೇಳಿದ್ದೆ ನಾನು. ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿ ನಾನು ಕಾಲ್ ಮಾಡಿ ಹೇಳ್ಕೊಳ್ತಾ ಇದ್ದಾರೆ. ಅವ್ರ ಚಾನಲೇ ಡಿಮಾನಿಟೈಸ್ ಆಗೋಯ್ತು. ಏನು ಮಾಡಬೇಕು? ಎಷ್ಟು ಕಷ್ಟಪಟ್ಟು ಒಂದು ಹೆಣ್ಮಗಳು ಹೋಗಿ ಒಂದು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತೀನಿ ಅಂತಂದಿದ ತಕ್ಷಣ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಾರೆ. ಎಲ್ಲರಿಗೂ ಎಲ್ಲರಿಗೂ ಸಪೋರ್ಟ್ ಇರುತ್ತಾ? ಅವಳು ಎಷ್ಟು ಕಷ್ಟಪಟ್ಟು ಚಾನಲ್ ಕ್ರಿಯೇಟ್ ಮಾಡಿ ಒಂದು ಸ್ವಲ್ಪ ಅರ್ನಿಂಗನ್ನು ಮಾಡ್ಕೊಂಡಿರ್ತಾಳೆ. 3 ತಿಂಗಳು ನಿನ್ನ ಚಾನಲ್ ಮಾನಿಟೈಸ್ ಆಗಲ್ಲ ಅಂತೇಳಿ ಆ ಕಡೆಯಿಂದ ಒಂದು ಮೆಸೇಜ್ ಬಂದಿದೆ. ಯಾರಿಂದಾಯಿತು? ಅವಳು ಹೇಳ್ಕೊಳ್ಳೋ ಪರಿಸ್ಥಿತಿಲೂ ಇಲ್ಲ ಪಾಪ ಆಕೆ. ಒಳ್ಳೆಯವ್ರಿಗೆ ನೀವು ಸಪೋರ್ಟ್ ಮಾಡೋದನ್ನ ನೀವು ಈಗ ಹೆಂಗನ್ನಂಗೆ ಹುಚ್ಚುಚ್ಚಂಗೆ ತಿಕ್ಲು ತಿಕ್ಲಂಗೆ ಆಡ್ಕೊಂಡು ವಿಡಿಯೋ ಮಾಡ್ತಿರ್ತಾರೆ. ಸೊ ಅಂಥವ್ರು ನೀವು ವ್ಯೂಸ್ ಕೊಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ. ಸೊ ಅವ್ರಿಗೆ ಚೆನ್ನಾಗಾಗ್ತಿದೆ ಅಂತೇಳಿ ಇನ್ನೂ ಚೆನ್ನಾಗಿರೋ ನಾರ್ಮಲ್ ಆಗಿರೋರೆಲ್ಲ ಹಂಗೆ ಆಡೋಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಯಾರಿಂದ ಅವರು ಹಂಗೆ ಆಗಕ್ಕೆ ಶುರು ಆಗಿದ್ದು? ನೀವು ಸಪೋರ್ಟ್ ಮಾಡ್ತೀರಲ್ಲ ಅಂಥ ವಿಷಯಗಳಿಗೆ ಅದನ್ನು ಕಡಿಮೆ ಮಾಡಿ. ಪಾಸಿಟಿವ್ ಆಗಿ ವಿಡಿಯೋ ಮಾಡೋಂಥವ್ರಿಗೆ ಸಪೋರ್ಟ್ ಮಾಡಿ. ನೆಗೆಟಿವ್ ವಿಡಿಯೋಗಳಿಗೆ ವ್ಯೂಸೇ ಕೊಡೋಕೆ ಹೋಗಬೇಡಿ, ಲೈಕ್ಸೇ ಕೊಡೋಕೆ ಹೋಗಬೇಡಿ. ಒಬ್ರನ್ನ ನೋಡ್ತೀರಾ, ಅವರಿಂದ ನೀವು ತೊಗೊಳ್ತಿರೋ ಮೆಸೇಜ್ ಏನು ಕೊಡ್ತಿದ್ದಾರೆ ಅವ್ರ ಸಮಾಜಕ್ಕೆ, ನಾನು ಇದನ್ನು ಫಾಲೋ ಮಾಡ್ಬೋದಾ, ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಸುಮ್ಮನೆ ನನಗೆ ನೋಡ್ತಾ ಇರ್ತೀನಿ, ಏನೋ ಇದು ಸರಿ ಇಲ್ಲ, ಇದು ಕೆಲವೊಂದು ವಿಷಯಗಳು ಸರಿ ಇಲ್ಲ ಅಂತ ಅನ್ಸುತ್ತೆ, ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತೇಳಿ. ಮೇಯ್ನ್ ಮುಖ್ಯವಾಗಿ ಯೂಟ್ಯೂಬರ್ಸ್ ಅಂತಂದರೆ ಸ್ಪಾನ್ಸರ್ಶಿಪ್ ವೀಡಿಯೋ ಮಾಡ್ತೀವಿ. ನಾನು ಒಂದಷ್ಟು ಮಾಡಿಬಿಟ್ಟಿದ್ದೀನಿ ಸ್ಟಾರ್ಟಿಂಗಲ್ಲಿ ಒಂದು ಎಕ್ಸ್ಪೀರಿಯನ್ಸ್ಗೋಸ್ಕರ. ನಾನು ಒಂದು ಬ್ಯಾಗಿಂದ ಒಂದು ಮಾಡಿದ್ದೀನಿ, ಒಂದು ಮೇಕಪ್ ಸೆಟ್ಟದು. ಅವತ್ತೇ ಲಾಸ್ಟು. ಅಯ್ಯೋ ನಾನು ಮೇಕಪ್ ಗಿಕಪ್ ಹಾಕಲ್ಲ ನಾನು, ನಂದೇನಿದ್ರು ನ್ಯಾಚುರಲ್ ಸ್ಕಿನ್ನು. ಮತ್ತು ನೋಡಿ, ನಾನು ಯಾವುದೇ ರೀತಿ ಕ್ರೀಮು ಹಾಕಿಲ್ಲ, ಏನೂ ಹಾಕಿಲ್ಲ, ಒಂದು ಲಿಪ್ಸ್ಟಿಕ್ ಹಾಕಿಲ್ಲ, ಲಿಪ್ ಬ್ಲಮ್ ಹಾಕ್ತೀನಿ, ಅದು ಕೂಡ ಹಾಕಿಲ್ಲ ಇವತ್ತು, ಹಾಗೆ ಮಾಡ್ತಾಯಿದ್ದೀನಿ. ಒಂದೇ ಒಂದು ಅನುಭವಕ್ಕೋಸ್ಕರ ಒಂದು ವೀಡಿಯೋ ಹಾಕಿದ್ದೀನಿ, ಹಳೆ ವೀಡಿಯೋ, ಅವತ್ತೇ ಲಾಸ್ಟು. ಅಯ್ಯೋ ಇಷ್ಟೊಂದು ಮೆತ್ಕೊಬೇಕಾ ಸ್ಕಿನ್ ಮೇಲೆ, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅದೊಂದು ವೀಡಿಯೋ ಮಾಡಿದ್ದೀನಿ. ಅದು ಬಿಟ್ಟರೆ ಅದೇ ಮೇಕಪ್ದೊಂದು ಮತ್ತು ಬ್ಯಾಗದೊಂದು, ಇನ್ನೊಂದು ಯಾವುದೋ ಮೇಕಪ್ ರಿಲೇಟೆಡ್ ಆನ್ಲೈನ್ ಕ್ಲಾಸಸ್ ಕೊಡ್ತಾರೆ ಅಂತೇಳಿ ಅದೊಂದು ಆ್ಯಪ್ ಬಗ್ಗೆ ಮಾಡಿದ್ದೀನಿ. ಮತ್ತು ಅಜ್ಮೀರ್ ಅವ್ರದ್ದು ಒಟ್ಟು ಒಂದು ನಾಲ್ಕರಿಂದ ಒಂದು 5 ಸ್ಪಾನ್ಸರ್ಶಿಪ್ ವೀಡಿಯೋ ಮಾಡಿರ್ಬೋದು ಅಷ್ಟೇ ನಾನು ಈ ಒಂದು 3 ವರ್ಷಗಳ ಯೂಟ್ಯೂಬ್ ಜರ್ನಿಯಲ್ಲಿ. ಬಟ್ ಅದನ್ನು ಬಿಟ್ಟು ನಾನು ಇತ್ತೀಚೆಗಂತೂ ನಾನು ಯಾವುದನ್ನು ಒಪ್ಕೊಂಡಿಲ್ಲ, ಮುಂದೆ ಒಪ್ಕೊಳ್ಳೋದು ಇಲ್ಲ. ನಂಗೆ ಬರ್ತಾ ಇರ್ತಾವೆ, ನಾನು ಅದ್ರ ಕಡೆ ನೋಡೋಕ್ಕೆ ಹೋಗಲ್ಲ, ಯಾಕಂದರೆ ಬೇಡ ಅಂತ ಅನಿಸ್ತು. ಜನಕ್ಕೆ ನಮಗೇನೋ ನಾವು ಸ್ಪಾನ್ಸರ್ಶಿಪ್ ವೀಡಿಯೋ ಮಾಡಿದ್ರೆ ನಮ್ಗೆ ದುಡ್ಡು ಬರುತ್ತೆ, ಬಟ್ ಜನಕ್ಕೆ ದುರಾಸೆ, ತುಂಬ ದುರಾಸೆ ಕೆಲವು ಯೂಟ್ಯೂಬರ್ಸ್ಗಂತೂ ಎಷ್ಟು ಬಂದರೂ ಸಾಲಲ್ಲ.
ಏನಕ್ಕೆ ಹಂಗೆ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ ನನಗೆ. ಎಷ್ಟೋ ಜನ ನಮ್ಮ ತಿಂಗ್ಳಿಗೆ ಒಂದು ಪೇಮೆಂಟ್ ಬಂದ್ಬಿಟ್ರೆ ತುಂಬ ಖುಷಿಯಾಗಿರ್ತಾರೆ. ನಾನು ಒಂದು ಸ್ವಲ್ಪ ದುಡ್ಡು ಬಂದರೂ ನಾನು ಭಾರಿ ಖುಷಿಯಾಗಿರ್ತೀನಿ. ಅದು ನಂದು ಆತ್ಮತೃಪ್ತಿ ಅನ್ನೋದು ಇದೆ ನನಗೆ. ದುಡ್ಡು ಬರುತ್ತೆ ಯೂಟ್ಯೂಬರ್ಸ್ಗೆ. ಸೊ ಏನು ಮಾಡ್ತಾರೆ ನಿಮಗೆ, ನೀವು ಆ ಅಪ್ಲಿಕೇಶನ್ ಈ ಅಪ್ಲಿಕೇಶನ್, ನೀವು ಅಲ್ಲೋಗಿ ಇಲ್ಲೋಗಿ ಅಂತ ಹೇಳಿ ಒಂದು ಲಿಂಕನ್ನು ಕೊಡ್ತಾರೆ. ಆ ಲಿಂಕನ್ನು ಕ್ಲಿಕ್ ಮಾಡುವ ಮುನ್ನ ಜೋಪಾನ, ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಎಲ್ಲ ಝೀರೋ ಆಗಿಬಿಡುತ್ತೆ. ಯಾಕೆಂದರೆ ಹ್ಯಾಕರ್ಸ್ ಇರ್ತಾರೆ ಅವರು. ಒಂದು 8 ತಿಂಗಳ ಕಾಲ ಹಂಗೆ ಹಿಂಗೆ ಆಟ ಆಡಿಸಿ ಕೆಲವ್ರಿಗೆ ದುಡ್ಡು ಕೊಟ್ಟು ಹಂಗೆ ಮಾಡಿ ಹಿಂಗೆ ಮಾಡಿ ಒಂದು ವರ್ಷದವರೆಗೂ ಕಂಟಿನ್ಯೂ ಆಗ್ಬೋದು. ಒಂದಲ್ಲ ಒಂದಿನ ನಿಮಗೆ ಚೊಂಬು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ. ಸೊ ಎಷ್ಟೋ ಜನ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ. ಸೊ ನಾನು ಬಿಡಿಸಿ ಹೇಳ್ತಾ ಇಲ್ಲ, ಯಾರ ಹೆಸ್ರನ್ನೂ ತೊಗೊಂಡಿಲ್ಲ, ಬಟ್ ಸತ್ಯ ಹೇಳಬೇಕಲ್ವಾ. ಇದರಿಂದ ಮತ್ತೊಂದು ನಾನು ಎದ್ರೋಳಲ್ಲ, ನಾ ಇದಕ್ಕೆಲ್ಲ ಎದ್ರೋಳಲ್ಲ. ಬಟ್ ಇನ್ನೊಂದಷ್ಟು ಜನ ಹೆಣ್ಮಕ್ಳಿಗೆ ಮೋಸ ಆಗಬಾರ್ದಲ್ವಾ. ಸೊ ಆ ಒಂದು ಉದ್ದೇಶದಿಂದ, ಬೇರೆ ಹೆಣ್ಮಕ್ಳು ಮೋಸ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ, ಬೇರೆ ಯೂಟ್ಯೂಬರ್ಸ್ ಕೂಡ ಅವ್ರ ಚಾನಲನ್ನು ಕಳ್ಕೋಬಾರ್ದು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಾದರೂ ಸ್ಪಾನ್ಸರ್ಶಿಪ್ ಅಂತ ಹೇಳಿ ಕೆಲವೊಂದು ವಿಡಿಯೋಗಳನ್ನು ಹಾಕಬೇಕಾದ್ರೆ ನಿಮಗೆ ಒಂದು ಲಿಂಕ್ ಕೊಟ್ಟಿರ್ತಾರಲ್ಲ, ಸೊ ಅದು ಯಾವ ಕಂಪ್ನಿದು ಏನು ಅಂತೆಲ್ಲ ವಿಚಾರ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ, ಜೆನ್ಯೂನ್ ಇದೆಯಾ ಅಂತ ಹೇಳಿ ನೋಡಿ ಕ್ಲಿಕ್ ಮಾಡಿ. ಇದರಿಂದ ತುಂಬ ಪ್ರಾಬ್ಲಮ್ ಆಗಿದೆ ಯೂಟ್ಯೂಬಲ್ಲಿ, ಬಟ್ ಎಲ್ಲೂ ಕೂಡ ಬೆಳಕಿಗೆ ಬಂದಿಲ್ಲ. ನಾನು ಧೈರ್ಯ ಮಾಡಿ ಬಂದು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ನನಗೆ ಈ ವಿಡಿಯೋನ ಅದೇನು ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ, ಬಟ್ I don't mind, ನಾನು ಕೇರ್ ಮಾಡಲ್ಲ. ಬಟ್ ಹುಷಾರಾಗಿರಿ. ಸೊ ನಿಮ್ಮ ಹತ್ರ ಹೇಳಬೇಕು ಅಂತೇಳಿ ನಾನು ಈ ವಿಡಿಯೋನ ಮಾಡಿದ್ದು. ಆಮೇಲೆ ಒಂದು ಗಿಲ್ಟ್ ಫೀಲ್ ಇರಲ್ಲ ಕೆಲವರಿಗೆ, ಏನು ಅವಳ ದುಡ್ಡು ಹೋಯ್ತು, ಅವಳು ಇದು ಹಾಳಾಗೋದ್ರೆ ಹಾಳಾಯಿತು, ನನಗೆ ನಾನು ಚೆನ್ನಾಗಿದ್ದೀನಿ, ಮೋಸ ಮಾಡಿ ಬದುಕೋದು ವಾವ್, ಮೋಸ ಮಾಡಿ ಬದುಕಕ್ಕೆ ನೀವೇ ಬೇಕಾ? ಅದು ಜನರ ಮುಂದೆ ಕ್ಯಾಮ್ರಾ ಮುಂದೆ ಡ್ರಾಮಾ, ಹಿಂದೊಂಥರ ಮುಂದೊಂಥರ ಅಲ್ಲ, ನೀವು ಅಂಥವ್ರನ್ನೇ ನಂಬ್ತೀರಲ್ಲ, ಅದು ನನಗೆ ಬೇಜಾರಲ್ಲ. ಯಾಕೋ ತುಂಬ ಬೇಜಾರಾಗ್ಬಿಡ್ತು ಫ್ರೆಂಡ್ಸ್ ನಂಗೆ ಈ ಕೆಲವೊಂದು ವಿಷಯಗಳನ್ನ ಕೇಳಿ. ಮೋಸಗಾರನ್ನೆಲ್ಲ ಬೆಳೆಸ್ತಾರಲ್ಲ ಜನ, ಒಂದು ಕಡೆ ಅಯ್ಯೋ ಅನ್ಬೇಕು, ಬ್ಲೈಂಡಾಗಿ ಬಿಲೀವ್ ಮಾಡ್ತಾರೆ, ಅದನ್ನು ಮಿಸ್ಯೂಸ್ ಮಾಡ್ಕೋತಾರಲ್ಲ ಕೆಲವರು ಅಂಥೇಳಿ. ನೋಡಿ, ಸಪೋರ್ಟ್ ಮಾಡಿದ್ರೆ ಯಾರು ಅರ್ಹರಿರ್ತಾರೆ, ಯಾರಿಗೆ ಒಂದು ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ ಸಪೋರ್ಟ್ ಮಾಡಿ, ಒಳ್ಳೆಯವ್ರು ಬೆಳೀಲಿ. ಒಂದಷ್ಟು ಚಾನಲ್ಗಳು ಇನ್ನೂ ಸಾಕಷ್ಟು ಜನ ಇದ್ದಾರೆ, ರೇಖಾ ಅಡುಗೆ ಮನೆ ಆಗಿರ್ಬೋದು. ಸೊ ಅವರೆಲ್ಲ ಎಷ್ಟು ಅವರು, ನಾನು ಅವ್ರನ್ನ ಮೀಟ್ ಮಾಡಿ 2 ಇಯರ್ಸ್ ಆಯಿತು. ಸೊ ಒಬ್ಬರು ಒಳ್ಳೆಯ ಯೂಟ್ಯೂಬರ್ ಅವರು ಹೇಳಬೇಕು ಅಂದರೆ ಎಷ್ಟು ಚೆನ್ನಾಗಿ ಮಾತಾಡಿದರು. ಸೊ ಫೇಕ್ ಇಲ್ಲ, ಆರ್ಟಿಫಿಷಿಯಾಲಿಟಿ ಇಲ್ಲ, ನ್ಯಾಚುರಲ್. ನಾನು ಅವ್ರನ್ನ ನೋಡಿದ ಕ್ಯಾಮ್ರಾ ಮುಂದೆ ಹೇಗೋ ಕ್ಯಾಮ್ರಾ ಹಿಂದೆನೂ ಹಾಗೆ ನೋಡಿದೆ ಅವ್ರನ್ನ. ಕೆಲವರು ಹಾಗಿಲ್ಲ, ಕ್ಯಾಮ್ರಾ ಮುಂದೆ ಒಂಥರ, ಕ್ಯಾಮ್ರಾ ಹಿಂದೆ ಒಂಥರ. ಸೊ ಈ ಥರ ಒಳ್ಳೆ ಯೂಟ್ಯೂಬರ್ಸ್ ಅನ್ನೋರು ತುಂಬ ಜನ ಇದ್ದಾರೆ. ನನಗಂತೂ ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ಫ್ರೆಂಡ್ಸ್ ಇದ್ದಾರೆ, ಬಟ್ ಅವ್ರು ಯಾರ ಚಾನಲ್ಲು ಕೂಡ ಅಷ್ಟೊಂದು ವೈರಲ್ ಆಗಿಲ್ಲ ಅನ್ಕೋತೀನಿ. ಯಾಕಂದರೆ ಒಳ್ಳೆಯವ್ರಿಗೆ ನೀವು ಸಪೋರ್ಟ್ ಮಾಡೋದು ಕಡಿಮೆ ಅಲ್ಲ.
ಸಪೋರ್ಟ್ ಮಾಡಿ. ಕಷ್ಟಪಡ್ತಿರೋ ಒಳ್ಳೆ ಯೂಟ್ಯೂಬರ್ಸ್ಗೆ, ಒಳ್ಳೆ ಹೆಣ್ಮಕ್ಳಿಗೆ, ಒಳ್ಳೆ ಕಂಟೆಂಟ್ ಕೊಡ್ತಿರೋ ಅಂಥವರಿಗೆ ಸಪೋರ್ಟ್ ಮಾಡಿ. ನಾನೆಲ್ಲೂ ಕೂಡ ನೀವು ವ್ಲಾಗ್ಸ್ ಮಾಡಬೇಡಿ, ವೀಡಿಯೋಸ್ ಹಾಕಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ವ್ಲಾಗ್ಸ್ ಮಾಡಿ, ಬಟ್ ಯಾವ ಮಟ್ಟಕ್ಕಿರಬೇಕು. ವ್ಲಾಗ್ಸ್ ಮಾಡೋದ್ರಿಂದ ಏನೆಲ್ಲ ತೊಂದರೆ ಆಗುತ್ತೆ ಗೊತ್ತಾ ನಿಮಗೆ? ಲೂಸ್ಗಳಾಗ್ಬಿಡ್ತೀರಾ ನೀವು. ಯಾಕೆ ಮಾತು ಹೇಳ್ತಾ ಇದ್ದೀನಿ? ಎಲ್ಲಾದರೂ ಹೋಗಲಿ ಬರಲಿ, ಒಂದು ಹಿತಿ ಮಿತಿ ಅನ್ನೋದಿರಬೇಕು. ಎಲ್ಲೋದ್ರು ಎಲ್ಲಿ ಬಂದರು ಏನು ಮಾಡ್ತಿದ್ರು. ಸೊ ಏನಾದ್ರು ನನಗೆ ಸ್ಟಾರ್ಟಿಂಗಲ್ಲಿ ಇದನ್ನು ಫೇಸ್ ಮಾಡಿ ನನಗೆ ನನ್ನಲ್ಲೇ ಆದಂಥ ಬದಲಾವಣೆ ಏನಂದರೆ, ಏನಾದ್ರು ಒಂದು ಇನ್ಸಿಡೆಂಟ್ ಆಯಿತಾ ಅದನ್ನು ಫಸ್ಟು ಶೂಟ್ ಮಾಡಬೇಕು, ಹಾಕಬೇಕು, ಈ ಥರ ಮೈಂಡಲ್ಲಿ ಓಡ್ತಾ ಇರುತ್ತೆ ಅದು ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಹೇಳಿ. ತುಂಬ ಪ್ರೊಫೆಷ್ನಲಾಗಿ ಮಾಡ್ಕೊಂಡು ಹೋಗ್ತಿದ್ದಾರಲ್ಲ ಕೆಲವರು, ಸೊ ಅವರೆಲ್ಲ ಗ್ರೇಟ್. ಎಷ್ಟು ಬೇಕೋ ಅಷ್ಟು ತುಂಬ ಪ್ರೊಫೆಷ್ನಲ್ ಆಗಿ ಅವತ್ತಿಂದ ಇವತ್ತಿನವರೆಗೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿರೋಂಥ ಸಾಕಷ್ಟು ಯೂಟ್ಯೂಬ್ ಚಾನಲ್ಸ್ಗಳು ತುಂಬ ಇದ್ದಾವೆ, ಒಳ್ಳೆ ಚಾನಲ್ಸ್ಗಳಿದ್ದಾವೆ. ಬಟ್ ಈ ನೆಗೆಟಿವಿಟಿ, ಒಳ್ಳೆ ಚಾನಲ್ ಒಳ್ಳೆ ವ್ಯೂಸ್ ಬಂದು ಒಂದೊಳ್ಳೆ ರೀಚ್ ಆಗಿರೋವಂಥ ಚಾನಲ್ಸ್ಗಳು ನೆಗೆಟಿವ್ ಆಗಿ ಅವರು ಒಂದು ವೀಡಿಯೋಸ್ನ ಕೊಡೋದು, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡೋದು, ಸೊ ಇದೆಲ್ಲ ತುಂಬಾ ನಡೀತಿದೆ ಯೂಟ್ಯೂಬಲ್ಲಿ. ಸೊ ಇದ್ರ ಬಗ್ಗೆ ನಿಮ್ಗೆ ಅವೇರ್ನೆಸ್ ಇರಲಿ, ಅವೇರ್ನೆಸ್ ಅನ್ನೋದು ಕ್ರಿಯೇಟ್ ಆಗಲಿ. ನೀವು ಒಂದು ಚಾನಲನ್ನು ಆಯ್ಕೆ ಮಾಡ್ಕೊಂಡು ನೋಡ್ತಿದ್ದೀರಾ ಅಂತಂದರೆ, ಒಬ್ರನ್ನ ಫಾಲೋ ಮಾಡ್ತಿದ್ದೀರಾ ಅಂದರೆ ಅವ್ರ ವ್ಯಕ್ತಿತ್ವ ಎಂಥದ್ದು, ಅವ್ರೆಂಥವ್ರು ಅನ್ನೋದ್ರ ಬಗ್ಗೆ ನಿಮಗೆ ಒಂದು ಅರಿವು ಅನ್ನೋದು ಇರಲಿ ಅಂತೇಳಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ಮತ್ತು ಮತ್ತೊಂದು ವಿಷಯ, ಲಿಂಕ್ಗಳನ್ನು ಕ್ಲಿಕ್ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಹುಷಾರಾಗಿರಿ. ನನ್ನ ಫ್ರೆಂಡು ಭಾಗ್ಯ ಅಂತೇಳಿ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ಅಂತೇಳಿ ಭಾಗ್ಯ ಅವರು, ಅವರನ್ನ ನೀವು ನೋಡಿರ್ತೇನೆ ಮೇ ಬಿ. ನಮ್ಮ ಯೋಹಿತನಿಗೆ ಛೋಟಾ ಚಾಂಪಿಯನ್ ಆಡಿಷನ್ ಕರ್ಕೊಂಡು ಹೋಗ್ಬೇಕಾದ್ರೆ ಪಾಪ ಅವ್ರು ನನಗೆ ಪಾಸನ್ನು ಒಂದು ಟಿಕೆಟನ್ನು ಟೋಕನನ್ನು ತೊಗೊಂಡು ವೆಯ್ಟ್ ಮಾಡ್ತಾಯಿದ್ರು. ಸೊ ಪಾಪ ಅವ್ರ ಚಾನಲ್ ಪಾಪ ಡಿಮಾನಿಟೈಸ್ ಆಗಿದೆ. ಎಷ್ಟು ಒಳ್ಳೆ ಎಜುಕೇಟೆಡು, ಚೆನ್ನಾಗಿ ಓದ್ಕೊಂಡಿದ್ದಾರೆ ಪಾಪ ಅವರು, ಒಳ್ಳೆ ವೀಡಿಯೋಗಳನ್ನ ಮಾಡ್ತಾರೆ, ಆರ್ಟಿಫಿಷಿಯಾಲಿಟಿ ಇಲ್ಲ, ತುಂಬ ನ್ಯಾಚುರಲಾಗಿ ವೀಡಿಯೋ ಮಾಡ್ತಾರೆ. ಪಾಪ ಅವ್ರ ಚಾನಲ್ ನೋಡಿ 3 ತಿಂಗಳು ಪಾಪ ಡಿಮಾನಿಟೈಸ್ ಆಗಿಬಿಟ್ಟಿದೆ. ಏನು ಮಾಡ್ತಾರೆ ಹೇಳಿ ಕಷ್ಟಪಟ್ಟು. ಅವ್ರಿಗೆ ಪಾಪ ಒಂದು ಫಸ್ಟ್ ಪೇಮೆಂಟು ಇನ್ನೂ ತೊಗೊಂಡಿಲ್ಲ ಅವರು. ಅಂದರೆ ತುಂಬ ಏನು ರೆವಿನ್ಯೂನೂ ಬರ್ತಿರ್ಲಿಲ್ಲ ಅವರಿಗೆ. ಸೊ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಪಾಪ ಆ ಥರ ಮಾಡಿಕೊಂಡು ಒಂದು ಹಂತಕ್ಕೆ ಬಂದಾಗ. ಅವ್ರ ಚಾನಲ್ ಮೇಲೆ ಅವ್ರಿಗೆ ತುಂಬಾ ಎಮೋಷನ್ ಇದೆ. ನಾನು ನೋಡಿದಾಗೆ ಬೇಜಾರಾಯಿತು ಪಾಪ, ಅವ್ರ ಚಾನಲ್ ಆ ಥರ ಆಗಿದ್ದನ್ನು ಕೇಳಿ ನನಗೆ ಬೇಜಾರಾಯಿತು. ಸೊ ಸಪೋರ್ಟ್ ಮಾಡಿ, ಒಳ್ಳೆ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಮತ್ತು ಯೂಟ್ಯೂಬಲ್ಲಿ ವ್ಲಾಗ್ಸ್ ಮಾಡೋರು ನೀವು ಎಂಥ ವೀಡಿಯೋ ಹಾಕ್ತಾ ಇದ್ದೀರಾ, ಇದರಿಂದ ಏನು ಪ್ರಯೋಜನ? ವ್ಲಾಗ್ಸ್ ಮಾಡೋರಿಗೂ ಕೂಡ ಕೇವಲ ಇದನ್ನು ನೋಡೋರಿಗೆ ನೆಗೆಟಿವಿಟಿ ಸ್ಪ್ರೆಡ್ ಆಗೋದಲ್ಲ, ನೀವು ಜನಕ್ಕೆ ಏನು ಕೊಡ್ತಿದ್ದೀರಾ ನೆಗೆಟಿವ್ ವೀಡಿಯೋಗಳ ಮೂಲಕ ನಿಮಗೂ ಕೂಡ ಅದು ರಿಟರ್ನ್ ಆಗುತ್ತೆ. ಸೊ ನೀವು ಕೂಡ ಅಷ್ಟೇ ಫೇಸ್ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ತುಂಬ ಆಳವಾಗಿ ಡೆಪ್ತಾಗಿ ಹೋದಾಗ ಮಾತ್ರ ಕೆಲವೊಂದು ಸೂಕ್ಷ್ಮ ವಿಷಯಗಳು ವಿಚಾರಗಳು ಗೊತ್ತಾಗೋದು. ಸೊ ನನಗೂ ಕೂಡ ಇದ್ರ ಬಗ್ಗೆ ಎಲ್ಲ ಅರಿವು ಬಂದಿದ್ದಕ್ಕೆ ಸೊ ನಾನು thank you ಹೇಳ್ತೀನಿ. ನನ್ನ ಸೊ ಇಲ್ಲಾಂದರೆ ನಂಗೆ ಇದ್ರ ಬಗ್ಗೆ ಎಲ್ಲ ನಿಜವಾಗ್ಲೂ ಗೊತ್ತಾಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಾನು ಹಿಂದಿನ ವೀಡಿಯೋಗಳನ್ನ ನೋಡಿದ್ರೆ ಹೆಂಗಾದ್ರೆ ನಂಗೆ ವೀಡಿಯೋಗಳನ್ನೆಲ್ಲ ಮಾಡಿಬಿಟ್ಟಿದ್ದೀನಿ, ಗೊತ್ತಿರಲಿಲ್ಲ ನನಗೆ ಸ್ಟಾರ್ಟಿಂಗಲ್ಲಿ. ಬಟ್ ಒಂದು ಹಂತಕ್ಕೆ ಅಂತ ಬಂದಮೇಲೆ ಗೊತ್ತಾಗಬೇಕು, ತಿಳ್ಕೊಬೇಕು. ನಮಗಿಂತ ಮುಂಚೆ ಎಲ್ಲ ಬಂದಿರೋರೆಲ್ಲ ಸುಮ್ಮನೆ ನೆಗೆಟಿವ್ ಆಗಿ ವೀಡಿಯೋಗಳನ್ನ ಮಾಡ್ತಾಯಿದ್ರೆ, ಜನಕ್ಕೆ ನೆಗೆಟಿವಿಟಿನ ಸ್ಪ್ರೆಡ್ ಮಾಡ್ತಾಯಿದ್ರೆ ಎಷ್ಟು ಅಂತ ನೋಡ್ಕೊಂಡಿರೋಕ್ಕಾಗುತ್ತೆ ಹೇಳಿ. ಮತ್ತು ಜನಕ್ಕೆ ಮೋಸ ಮಾಡಿ ಏನೂ ಮಾಡಿಲ್ಲ ಅನ್ನೋಂಗಿದ್ರೆ ಹಬ್ಬ ತುಂಬಾ ನಡೆಯುತ್ತಪ್ಪ ಈ ಯೂಟ್ಯೂಬಲ್ಲಿ. ನೀವು ಕ್ಯಾಮ್ರಾ ಮುಂದೆ ನೋಡ್ತೀರಾ, ನಾವು ಕ್ಯಾಮ್ರಾ ಹಿಂದೆನೂ ನೋಡ್ತೀವಿ. ನಮ್ಗೆ ಗೊತ್ತು ಯಾರ್ಯಾರು ಹೆಂಗೆ ಹೆಂಗಿರ್ತಾರೆ ಅಂತೇಳಿ. ಸಾಕಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಮುಂದೆ ಒಂಥರ ಹಿಂದೆ ಒಂಥರ. ನಾವಂಗಿಲ್ಲಪ್ಪ, ಮುಂದೆನೂ ಹಾಗೆ ಹಿಂದೆನೂ ಹಾಗೆ. ಬಟ್ ನಾನು ಏನಂತಂದರೆ ಸ್ವಲ್ಪ ಕ್ಯಾಮ್ರಾ ಮುಂದೆ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ, ಕ್ಯಾಮ್ರಾ ಆಫ್ ಆದಮೇಲೆ ಮಾತು ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ ನಂದು. ಅದು ಬಿಟ್ಟು ಯಾವಾಗಲೂ ಹಿಂದೂ ಹಿಂಗೆ ಇರ್ತಾಳೆ. ಸೊ ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಒಂದಷ್ಟು ಹಿಡನ್ ಸೀಕ್ರೆಟ್ಸ್ ಹೆಂಗೆ ಹೆಂಗಿರ್ತಾರೆ ಯೂಟ್ಯೂಬಲ್ಲಿ, ಸ್ವಲ್ಪ ಜೋಪಾನವಾಗಿರಿ, ನಿಮ್ಮನ್ನೇ ಯಾಮಾರಿಸ್ಬಿಡ್ತಾರೆ ಅಂತ ಹೇಳಿ. ಓಕೆನಾ? ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ವಿಡಿಯೋಗೆ, ಶೇರ್ ಮಾಡಿ ಇನ್ನೊಂದಷ್ಟು ಜನ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಯೂಟ್ಯೂಬಲ್ಲಿ ವ್ಲಾಗ್ಸು ಅದು ಇದು ಅಂತೆಲ್ಲ ನೋಡೋರಿದ್ರೆ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ನಾನು ಹಿಂಗೆ ಬೈಪೋಲಾರ್ ಡಿಸಾರ್ಡರ್ ಅನ್ನೋ ಒಂದು ಮಾನಸಿಕ ಕಾಯಿಲೆಯನ್ನು ಗೆದ್ದು ಬದುಕ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಮುದ್ದು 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 ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿರೋ ವೀಡಿಯೋಗಳನ್ನು ನೋಡಿ, ಕಷ್ಟಪಡ್ತಿರೋಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ. ನೆಗೆಟಿವ್ ಆಗಿ ಬರುವಂಥ ವೀಡಿಯೋಗಳನ್ನ ನೋಡೋಕೆ ಹೋಗಬೇಡಿ, ಅದರಿಂದ ನಿಮಗೂ ನೆಗೆಟಿವಿಟಿ ಅನ್ನೋದೇ ಬರುತ್ತೆ. ಓಕೆನಾ? ಎಲ್ರಿಗೂ ಒಳ್ಳೇದಾಗಲಿ. ತಮ್ಮೆಲ್ಲರ ಅಮೂಲ್ಯವಾದ ಸಮಯವನ್ನು ಇಲ್ಲಿ ನೀಡಿ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you all, thank you so much.